Hi friends, 99 Kannada vlogs ಸ್ವಾಗತ. ಇವತ್ತೊಂದು ಬಜೆಟ್ ಫ್ರೆಂಡ್ಲಿ ಖಾನಾವಳಿಗೆ ಊಟಕ್ಕೆ ಹೋಗೋಣ. ಇದೆ ನೋಡಿ ಅನ್ನಪೂರ್ಣೇಶ್ವರಿ ಖಾನಾವಳಿ ಅಂತ ಹೇಳ್ಬಿಟ್ಟು. ಮೈ ಗಾಡ್, ಒಳಗಡೆ ನೋಡಿ ಫ್ರೆಂಡ್ಸ್, ಫುಲ್ ರಶ್ ಆಗ್ಬಿಟ್ಟಿದೆ. ಎಲ್ಲ ಟೇಬಲ್ ಫುಲ್ ಆಗಿದೆ. ಇವರೇ ಫ್ಯಾಮಿಲಿಯವರೇ ನಡೆಸ್ಕೊಂಬರ್ತಿರೋ ಖಾನಾವಳಿ ಇದೊಂದು.
Find the real,
ನೋಡಿ, ಎಲ್ಲ ಫುಲ್, ಎಲ್ಲ ಟೇಬಲ್ಗಳು ಫುಲ್ ಆಗ್ಬಿಟ್ಟಿದೆ.
Find the real me.
ಇದೊಂದು ವೀರಶೈವರ ಖಾನಾವಳಿ ಥರ mess friends.
So let's go.
ಇಲ್ಲಿ 80 ರೂಪಾಯಿ ಊಟಕ್ಕೆ ಚಾರ್ಜ್ ಮಾಡ್ತಾರೆ. ಫುಲ್ ಮೀಲ್ಸು, ಚಪಾತಿ ಊಟ, ಮುದ್ದೆ ಊಟ, ಮತ್ತು ಈ ಕಡೆ ಉದ್ಕ ಮುದ್ದೆ ಅಂತ ಒಂದು ಫೇಮಸ್ ಇದೆ.
It's time for the
ಮತ್ತು ನವಣೆ ಅಕ್ಕಿ ಅನ್ನ ಶುಗರ್ ಪೇಷಂಟ್ಗಳಿಗೆ, ಈ ಥರ ಎಲ್ಲ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ ಇವರು. ಇದು ಪಾರ್ಸಲ್ ಕೌಂಟ್ರು. ಒಳಗಡೆ ಅವರ ಫ್ಯಾಮಿಲಿಯವರು ಎಲ್ಲ ಸೇರ್ಕೊಂಡು ಮಾಡ್ಕೊಂಡು ಬರ್ತಿದ್ದಾರೆ. ನೋಡಿ, ಅವ್ರ ಮನೆಯವರೇ ಚಪಾತಿ ಎಲ್ಲ ಅಲ್ಲೇ ಪ್ರಿಪೇರ್ ಮಾಡ್ತಾರೆ. ಬಿಸಿ ಬಿಸಿಯಾಗಿ ಫ್ರೆಶ್ ಚಪಾತಿನೇ ಕೊಡ್ತಾರೆ. ಇವರೇ ನೋಡಿ ಮೆಸ್ ಓನರು. ಅವ್ರ ಮಕ್ಕಳು ಮತ್ತು ಸೊಸೆ ಇವರೇ ಸೇರ್ಕೊಂಡು ಮೆಸ್ನ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲೇ ಫ್ರೆಶ್ ಚಪಾತಿ ಅಲ್ಲೇ ಮಾಡ್ಕೊಡ್ತಾರೆ. ನೋಡಿ, ಚಪಾತಿ ಇಲ್ಲೇ ಮಾಡ್ತಿದ್ದಾರೆ. ಕಸ್ಟಮರ್ನ ಮಾತಾಡಿಸಿದಾಗ ಊಟ ಹೇಗಿದೆ ಅಂತ ಹೇಳ್ಬಿಟ್ಟು, ಸರ್ ಊಟ ತುಂಬ ಚೆನ್ನಾಗಿದೆ ಅಂತೇಳಿ ಹೇಳಿದ್ದಾರೆ. ನೋಡಿ, ಇದೆ ಊಟ, ಫುಲ್ ಮೀಲ್ಸು. ಎರಡು ಚಪಾತಿ ಜೊತೆ ಬೀಟ್ರೋಟ್ ಪಲ್ಯ, ಈ ಥರ ಪಾಪಡ್ ಮತ್ತು ದಾಲ್ ಫ್ರೈ ಎಲ್ಲ ಕೊಡ್ತಾರೆ. ರೈಸ್ ಎಷ್ಟು ಬೇಕಾದ್ರೂ ಹಾಕ್ಸ್ಕೊಬೋದು, ಅನ್ಲಿಮಿಟೆಡ್. ಇದೇ ಊಟದ್ದು ಡೀಟೇಲ್ಸ್.